Arun Yogiraj ಕೆತ್ತನೆ ಮಾಡಿದಂತಹ ಮೂರ್ತಿ ಶ್ರೀರಾಮ ಬಾಲಮೂರ್ತಿ ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆಯಾದದ್ದು ಇಡೀ ಮೈಸೂರಿಗೆ ಹೆಮ್ಮೆಯನ್ನು ತರುವಂತಹ ಸಂಗತಿ. ಅಷ್ಟು ಶ್ರದ್ಧೆಯಿಂದ, ನಿಷ್ಠೆಯಿಂದ Arun Yogiraj ಅದನ್ನು ಕೆತ್ತನೆ ಮಾಡಿದ್ದಾರೆ. ನೀವೆಲ್ಲ ಗಮನಿಸಿದಿರಿ, ಅರುಣ್ ಮಾಡಿರ್ತಕ್ಕಂತಹದ್ದು ಕೃಷ್ಣಶಿಲೆಯಲ್ಲಿ. ಕೃಷ್ಣಶಿಲೆಯಲ್ಲಿ ವಿಗ್ರಹ ಮಾಡೋದು ಅಂತಂದರೆ ತುಂಬ ಶ್ರಮದ ಕೆಲಸ. ಅವರು ಮನೆ, ಮಠ, ತಾಯಿ, ಹೆಂಡತಿ, ಮಗು ಎಲ್ಲರನ್ನೂ ಕೂಡ ದೂರ ಇಟ್ಟು ಅದೊಂದು ತಪಸ್ಸು ಅಂತ ಆಚರಣೆ ಮಾಡಿದ್ರು ಅನ್ನೋ ಕಾರಣದಿಂದ ಅದು ಆಯ್ಕೆಯಾಗಿದೆ. ಅರುಣ್ ಮಠದ ಜೊತೆಗೆ ತುಂಬ ನಿಕಟವಾದಂತಹ ಸಂಬಂಧ. ಅವ್ರ ಮನೆತನದ ಅದೇ ಶ್ರುತ ಕಲಾವಿದನಾಗಿ ಇಷ್ಟು ಹೆಸರನ್ನು ಗಳಿಸಿದ್ರು ಕೂಡ ಅವನಲ್ಲಿ ವಿನಯವಂತಿಕೆ, ಕೃತಜ್ಞತೆ ಅದೆಲ್ಲ ಇರೋದ್ರಿಂದ, ಒಬ್ಬ ಕಲಾಕಾರನಿಗಿರ್ಬೇಕಾದಂತಹ ಹೃದಯ ಭಾವನೆಗಳು ಇರೋದ್ರಿಂದನೇ ಒಂದು ರಾಮನ ಅನುಗ್ರಹದಿಂದ ಆ ಮೂರ್ತಿಯಲ್ಲಿ ಪ್ರತಿಷ್ಠಾಪನೆ ಆಗಲಿಕ್ಕೆ ಸಾಧ್ಯ ಆಗಿದೆ.
ಬೇಡ್ರಿ, ಯಾರಪ್ಪ ತೊಳ್ತಾ ಇರೋದು? ಯಾಕೆ ಇಷ್ಟೇನಪ್ಪ? ಮೇಡಮ್, ಸ್ವಲ್ಪ ಹಿಂದೆ ಮೇಡಮ್.
Arun Yogiraj ಕೆತ್ತನೆ ಮಾಡಿದಂತಹ ಮೂರ್ತಿ ಶ್ರೀರಾಮ ಬಾಲಮೂರ್ತಿ ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆಯಾದದ್ದು ಇಡೀ ಮೈಸೂರಿಗೆ ಹೆಮ್ಮೆಯನ್ನು ತರುವಂತಹ ಸಂಗತಿ. ಶ್ರೀರಾಮ ಈ ದೇಶದ ಒಬ್ಬ ಆದರ್ಶ ಪುರುಷನಾಗಿ ಪ್ರತಿಯೊಬ್ಬರ ಮನಸ್ಸಿನಲ್ಲೂ ಕೂಡ ನೆಲೆ ಇರುವಂತಹ ಒಬ್ಬ ವ್ಯಕ್ತಿ. ಕಲೆ ಅಂತನ್ನೋದು ಒಂದು ತಪಸ್ಸದು. ಬಾಗಿಲಾಕೊಂಡು ಒಬ್ಬ ಯೋಗಿ ಮಾಡುವ ತಪಸ್ಸಿಗೆ ಸಮಾನವಾಗಿ ಏಕಾಗ್ರತೆಯಿಂದ ಒಂದು ಶಿಲೆಯಲ್ಲಿ ಕೆತ್ತನೆ ಮಾಡ್ತಕ್ಕಂತಹದ್ದು.
ಅಷ್ಟು ಶ್ರದ್ಧೆಯಿಂದ, ನಿಷ್ಠೆಯಿಂದ Arun Yogiraj ಅದನ್ನ ಕೆತ್ತನೆ ಮಾಡಿದ್ದಾರೆ. ಅದು 3 ಜನ ಶಿಲ್ಪಿಗಳು ಕೆತ್ತನೆ ಮಾಡಿದ್ರು. ಅರುಣ್ ಅಲ್ಲಿ ಆ ಸಂದರ್ಭದಲ್ಲಿ ಹೇಳಿದಾಗೆ ಅವ್ರು 3 ಜನ ಅನ್ನೋದನ್ನ ಸ್ಪರ್ಧೆಯಿಂದ ಕೆತ್ತನೆ ಮಾಡಿಲ್ಲ, ಶ್ರದ್ಧೆಯಿಂದ ಕೆತ್ತನೆ ಮಾಡಿದ್ದಾರೆ ಅನ್ನೋದು ಮುಖ್ಯವಾಗಿ ಗಮನಿಸಬೇಕಾದಂತಹದ್ದು. ಅದರಲ್ಲಿ ಯಾರ್ದು ಆಯ್ಕೆ ಆದರೂ ಕೂಡ ಸಂತೋಷ ಪಡುವಂತಹ ಒಂದು ಉದಾರ ಭಾವನೆಯಿಂದ ಅವ್ರು ಮೂವರು ಕೆತ್ತನೆ ಮಾಡಿದ್ರು ಅನ್ನೋ ದೃಷ್ಟಿಯಿಂದ ಅಷ್ಟು ಸುಂದರವಾಗಿ ಮೂರ್ತಿ ಮೂಡಿ ಬರಲಿಕ್ಕೆ ಸಾಧ್ಯ ಆಗಿದೆ. ನೀವೆಲ್ಲ ಗಮನಿಸಿದಿರಿ, ಅರುಣ್ ಮಾಡಿರ್ತಕ್ಕಂತಹದ್ದು ಕೃಷ್ಣಶಿಲೆನಲ್ಲಿ. ಕೃಷ್ಣಶಿಲೆನಲ್ಲಿ ವಿಗ್ರಹ ಮಾಡೋದು ಅಂತಂದ್ರೆ ತುಂಬ ಶ್ರಮದ ಕೆಲಸ ಅದು. ಅದನ್ನು ತುಂಬ ಮೈನ್ಯೂಟ್ ಆಗಿ ಮೈಕ್ರೋ ಲೆವೆಲ್ನಲ್ಲಿ ಕೆಲಸ ಮಾಡುವಂತಹದ್ದು. ಅರುಣ್ ಅವರು ಅದೇ ಕಲೆಗಾರರ ಕುಟುಂಬದಿಂದ ಬಂದಂಥವನು. ಅವ್ರ ತಾತ ಅವರು ಶಿಲ್ಪಿ ಬಸವಣ್ಣ ಅಂತಾನೆ ಪ್ರಸಿದ್ಧಿಯಾಗಿದ್ದಂಥವ್ರು. ಅವ್ರಿಗೆ ಆ ಕಾಲದಲ್ಲೇ ಒಂದು ರಾಷ್ಟ್ರೀಯ ಪ್ರಶಸ್ತಿ ಕೂಡ ಬಂದಿದ್ದದ್ದು Mysuru ಇಗೆಲ್ಲ ಗೊತ್ತಿರುವಂಥ ಸಂಗತಿ. ಅವರ ಒಂದು ವಂಶ ಪರಂಪರೆಯಲ್ಲಿ ಬಂದಂಥ ಅರುಣ್ ಅದನ್ನು ತುಂಬ ಸುಂದರವಾಗಿ ಕೆತ್ತನೆ ಮಾಡಿದ್ದಾರೆ. ಅವರು ಮನೆ, ಮಠ, ತಾಯಿ, ಹೆಂಡತಿ, ಮಗು ಎಲ್ಲರನ್ನೂ ಕೂಡ ದೂರ ಇಟ್ಟು ಅದೊಂದು ತಪಸ್ಸು ಅಂತ ಆಚರಣೆ ಮಾಡಿದ್ರು ಅನ್ನೋ ಕಾರಣದಿಂದ ಅವರು ಆಯ್ಕೆಯಾಗಿದೆ. ಅದಕ್ಕೋಸ್ಕರ ಅರುಣ್ ಯೋಗಿರಾಜ್ಗೆ ನಮ್ಮ ಸಮಸ್ತ ಕನ್ನಡಿಗರ ಪರವಾಗಿ, ರಾಮ ಭಕ್ತರ ಪರವಾಗಿ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸಬೇಕು. ಅರುಣ್ ಮಠದ ಜೊತೆಗೆ ತುಂಬ ನಿಕಟವಾದಂತಹ ಸಂಬಂಧ. ಅವ್ರ ಮನೆಗೂ ನಾವು ಹಿಂದೆ ಮಠ ಇದ್ದು ಈ ವಿದ್ಯಾಪೀಠ ಆಫೀಸ್ ಇರೋದಕ್ಕೂ 2 ನಿಮಿಷದಲ್ಲಿ ಹೋಗಿ ಬರಲಿಕ್ಕೆ ಅಷ್ಟೇ ಇರುತ್ತೆ. ಅದೇ ಶಾಲೆಯಲ್ಲಿ 10ನೇ ತರಗತಿಯಿಂದ, ಅಂದರೆ LKGಯಿಂದ ಬಾಲವಿಹಾರದಿಂದ ಅಲ್ಲೇ ಓದಿದ್ದು. ನಂತರ ಇಲ್ಲೇ ಕೋಟಿ ರೌಂಡಲ್ಲಿರುವಂಥ ಕಾಲೇಜಿನಲ್ಲಿ ಅಭ್ಯಾಸ ಮಾಡಿದ್ದು. ಅವ್ರ ಮನೆತನದ ಅದೇ ಶ್ರದ್ಧೆ ಕಲಾವಿದನಾಗಿ ಇಷ್ಟು ಹೆಸರನ್ನು ಗಳಿಸಿದ್ರು ಕೂಡ ಅವನಲ್ಲಿ ವಿನಯವಂತಿಕೆ, ಕೃತಜ್ಞತೆ ಅದೆಲ್ಲ ಇರೋದ್ರಿಂದ, ಒಬ್ಬ ಕಲಾಕಾರನಿಗಿರ್ಬೇಕಾದಂತಹ ಹೃದಯ ಭಾವನೆಗಳು ಇರೋದ್ರಿಂದನೇ ಒಂದು ರಾಮನ ಅನುಗ್ರಹದಿಂದ ಆ ಮೂರ್ತಿಯಲ್ಲಿ ಪ್ರತಿಷ್ಠಾಪನೆ ಆಗಲಿಕ್ಕೆ ಸಾಧ್ಯ ಆಗಿದೆ. ಇವತ್ತು ಜಗತ್ತಿನ ತುಂಬ ಪೂಜೆ ಆಗ್ತಿದೆ. ಅವನಿಗೆ ಭಗವಂತ ಶ್ರೇಯಸ್ಸನ್ನು ಕೊಟ್ಟು ಹೀಗೆ ಮುಂದೆ ಬರೆಯುವಂಥ ಅವಕಾಶಗಳನ್ನು ಕಲ್ಪಿಸಿಕೊಡ್ಲಿ ಅಂತ ಹಾರೈಸ್ತೇನೆ.
ತಾವು ಕೂಡ ಅಯೋಧ್ಯೆಗೆ ಹೋಗಿದ್ರಿ, ಆ ಮೂರ್ತಿ ನೋಡಿದ್ರಿ, ಆ ಮಂದಿರ ನೋಡಿದ್ರಿ.
ಇಲ್ಲ, ಮಂದಿರ ಮೂರ್ತಿ ನೋಡ್ಲಿಕ್ಕೆ ಅವತ್ತು ಅವಕಾಶ ಆಗಲಿಲ್ಲ. ಯಾಕೆಂದರೆ ಪ್ರೈಮ್ ಮಿನಿಸ್ಟರ್ ಬಂದದ್ರಿಂದ ಹಿಂದಿನ ದಿವಸ ಸೆಕ್ಯೂರಿಟಿ ಇತ್ತು, ಯಾರಿಗೂ ಅವಕಾಶ ಇರಲಿಲ್ಲ. ಅದರ ಮಂದಿರ ಎಲ್ಲ ನೋಡಿದ್ದಕ್ಕೆ ಮುಂಚೆನೂ ನಾವು ಹೋಗಿ ನೋಡಿದ್ವಿ ಕೆಲವು ತಿಂಗಳ ಹಿಂದೆ. ಮಂದಿರ ಒಂದು ಬಹಳ ವಿಶೇಷವಾಗಿ ರಚನೆ ಆಗಿದೆ. ಅಲ್ಲಿ ದಕ್ಷಿಣ ಭಾರತ, ಉತ್ತರ ಭಾರತದ ಎರಡೂ ಒಂದು ವಿನ್ಯಾಸಗಳನ್ನು, ಆರ್ಕಿಟೆಕ್ಚರನ್ನು ಅಳವಡಿಸಿದ್ದಾರೆ. ಮತ್ತು ದೇವಸ್ಥಾನವನ್ನು ಪ್ರವೇಶ ಮಾಡಿದರೆ ರಾಮಾಯಣದ್ದು, ಮಹಾಭಾರತದ್ದು ಅನೇಕ ಸನ್ನಿವೇಶಗಳನ್ನು ಅಲ್ಲಿ ಗುರುತಿಸ್ಲಿಕ್ಕೆ ಒಂದು ayodhya ram mandir ವನ್ನು ಪ್ರವೇಶ ಮಾಡಿದ್ರೆ ಒಂದು ಭಾರತೀಯ ಸಂಸ್ಕೃತಿಯ ಪರಿಚಯ ಆಗುವಂಥ ರೀತಿಯಲ್ಲಿ ದೇವಾಲಯ ಮೂಡಿಬಂದಿದೆ.
ವಿಶಾಲವಾಗಿದೆ. ಈಗ ಮೊದಲ ಅಂತಸ್ತು ಮಾತ್ರ ಆಗಿದೆ, ಇನ್ನೂ ಅಂತಸ್ತು ಆಗಬೇಕು. ನಾನು ಗಮನಿಸಿದಾಗೆ ಈಗ 30% ಕೆಲಸ ಆಗಿರ್ಬೋದು, ಇನ್ನೂ 70% ಕೆಲಸ ಆಗಬೇಕಾಗಿದೆ ಅಲ್ಲಿ. ಮತ್ತು ಈ ರಾಮ ಮಂದಿರ ನಿರ್ಮಾಣ ಮಾಡೋದ್ರ ಜೊತೆಗೆ ಸರ್ಕಾರದವರು ಮತ್ತು ಅದರ ನ್ಯಾಸ ಸಮಿತಿಯವರು ಅಲ್ಲಿ ಮುಂದೆ ನಿರಂತರವಾಗಿ ಬರ್ತಕ್ಕಂತಹ ಭಕ್ತಾದಿಗಳಿಗೆಲ್ಲ ಅನುಕೂಲ ಆಗಬೇಕನ್ನೋ ದೃಷ್ಟಿಯಿಂದ ವಿಶೇಷವಾಗಿ ಸೂಚಿಸಬೇಕಾದ್ದು ಅಂತಂದ್ರೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸೋದ್ರ ಕಡೆಗೆ ಹೆಚ್ಚಿನ ಗಮನ ಕೊಟ್ಟು, ಅದು ಅತಿಥಿ ಗೃಹ ಇರ್ಬೋದು, ಡಾರ್ಮೆಂಟ್ರಿ ಇರ್ಬೋದು, ಸಾಮಾನ್ಯರಿಗೆ ಉಳಿಲಿಕ್ಕಿರ್ಬೋದು, ಎಲ್ರಿಗೂ ಬೇಕಾದಂಥ ಎಲ್ಲ ಸೌಕರ್ಯಗಳನ್ನು ಕೂಡ ಕಲ್ಪಿಸ್ತಾ ಇದ್ದಾರೆ. ಅದೆಲ್ಲ ಮುಗಿಲಿಕ್ಕೆ ಇನ್ನೊಂದು ವರ್ಷ 2 ವರ್ಷ ಆಗುತ್ತೆ. ಆದ್ರೆ ಈಗ ಹೋಗ್ಲಿಕ್ಕೆ ಬೇಕಾದಂಥವ್ರಿಗೆಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಈ ಒಂದು ರಾಮ ಮಂದಿರದ ಪ್ರತಿಷ್ಠಾಪನೆಯ ಸಂದರ್ಭದಲ್ಲಿ ಇಡೀ ಅಯೋಧ್ಯೆ ಸಂಭ್ರಮ ಸಡಗರಗಳಿಂದ ತುಂಬಿತ್ತು. ನೀವು ಎಲ್ಲಿ ಹೋದ್ರೂ ಕೂಡ ಅಲ್ಲಿ ಒಂದು ಸ್ಟೇಜ್ ಹಾಕಿರ್ತಿದ್ರು, ಸಂಗೀತ ಇರ್ತಿತ್ತು, ನೃತ್ಯ ಇರ್ತಿತ್ತು. ದೇಶದ ಎಲ್ಲಾ ಭಾಗಗಳಿಂದ ಬಂದಂಥವ್ರು ಕೂಡ ರಾಮನನ್ನು ಕುರಿತಾಗಿ ಭಜನೆ ಮಾಡ್ತಕ್ಕಂಥದ್ದು ಸಾಂಸ್ಕೃತಿಕ ಕಾರ್ಯಕ್ರಮ ಇತ್ತು. ಹಾಗೆ ಇಡೀ ದೇಶದ ಜನ, ಜಗತ್ತಿನವರೆಲ್ಲ ಸಂಭ್ರಮಿಸಿದ ಒಂದು ವಿಶೇಷವಾದ ಕ್ಷಣ ರಾಮ ಮಂದಿರ ಉದ್ಘಾಟನೆ ಸಂದರ್ಭದಲ್ಲಿ ಇತ್ತು.
Thank you.